ಹಾಯ್ ಹಲೋ ನಮಸ್ಕಾರ, welcome back to my YouTube channel. After long time ನಾನು ವೀಡಿಯೋ ಮಾಡ್ತಾ ಇರೋದು. ಸುಮಾರು ಒಂದು ವಾರ ಹತ್ತು ದಿವಸ ಆಗೋಗಿತ್ತು. ಸೊ ನಾನಿವಾಗ ಆಚೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಮತ್ತು ಭಾಗ್ಯ ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ ನನ್ನ ಬಿಟ್ಟು.
ಯಾಕೋ?
ಎಸ್, ಗಾಡಿ ಕೀ ಮರ್ತೋಗ್ಬಿಟ್ಟಿದ್ದಾರೆ, ಮತ್ತೆ ತಗೊಳಕ್ ಬಂದೆ. ಬಾಯ್, ಅಲ್ಲಿ ಸಿಗ್ತೀನಿ ಅಜ್ಜಿ, ಬಾಯ್.
ಜೋಪಾನ ಕಣೆ ಮಗು.
ಹ್ಞೂ, ಎಷ್ಟು ಕೇರ್ ಮಾಡ್ತಾರೆ. ಬಾಯ್. ಕರ್ಕೊಂಡು ಹೋಗ್ತಿರೋದು ಇವರೇ. ಎಸ್, ಹೊಡಿ ಹೊಡಿತೀನಿ. ಜಾತ್ರೆ ನಡೀತಾ ಇದೆ. ಎಸ್, ನಾನು ಇವಾಗ ಮೆಟ್ರೋಗೆ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಸಿಗ್ತೀನಿ. ಫೈನಲಿ ಬಂದೆ. ಇವಾಗ ತುಂಬ ಬ್ಯುಸಿ ಇದ್ದಾರೆ. ಸೊ ಊಟಕ್ಕೆ ಏನು ಮಾಡಿದ್ದಾರೆ ನೋಡೋಣ ಬನ್ನಿ. ಅವ್ರು ಆಲ್ರೆಡಿ ಜಾಯ್ನ್ ಆಗಿದ್ದಾರೆ. ಸೊ ಎಸ್, ಫೈನಲಿ ಬಂದೆ. ಸೊ ನೋಡೋಣ. ಫೈನಲಿ ಬಂದಾಯಿತು. ಸೊ ನಂಗೆ ರೋಡಲ್ಲಿ ವೀಡಿಯೋ ಮಾಡೋಕೆ ಒಂಥರ ಮುಜುಗರ ಆಗ್ತಾಯಿದೆ. ಸೊ ಎಸ್, ಹೋಗ್ತಾ ಇದ್ದೀನಿ, ನೋಡೋಣ ಏನು ಮಾಡಿರ್ತಾರೋ ಏನೋ. ಯಾ, let see. ಇವಾಗ ನನ್ನ ಕರ್ಕೊಂಡು ಬರೋಕ್ಕೆ ಪೂಜೆ ಬಂದಿದ್ದಾಳೆ ಈಗ. ಎಸ್, ಫೈನಲಿ ಬಂದ್ವಿ. ವೀಣೆ ಒಂಥರ ಆಗೋಗ್ಬಿಟ್ಟಿದೆ, ಮುಂಚೆ ಥರ ಇಲ್ವೇ ಇಲ್ಲ. ಎಸ್, ಅವರಿಬ್ಬರೇ ಏನು ಮಾಡ್ತಾ ಇದ್ದಾರೆ ನೋಡೋಣ. ಏನು ಮಾಡ್ತಿದ್ದಾರೆ?
ಅವರು ಇದೇ ಮಾಡ್ತಿದ್ದಾನೆ.
Okay, done. ಅಲ್ಲಿದೆ ಅವ್ರ ಮನೆ. ಸೊ ಬನ್ನಿ ಬನ್ನಿ ಹೋಗುವ. ಎಸ್, ಫೈನಲಿ ಹೋಗ್ತಾ ಇದೀವಿ ಮೇಲೆ.
ನೋಡೋಣ ಅವ್ರು ಏನು ಮಾಡ್ತಿರ್ತಾರೆ. ಬೆಕ್ಕು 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 ನಾವು ಬಂದ ತಕ್ಷಣ ಓಡಾಗ್ಬಿಡ್ತು. ಯಾವಾಗ ಬಂದೆ ಊರಿಂದ?
ನಾನಾ ಇವತ್ತು ನಿನ್ನೆ ಬಂದೆ.
ಹ್ಞೂ, ಹೋಗಲ್ಲ ಅಂತ ಮತ್ತೆ ಹೋಗಿ ಬಂದ.
ಹ್ಞೂ.
ಅಪ್ಪ, ಇವ್ರ ಮನೆ ಹತ್ತಷ್ಟೊತ್ತಿಗೆ ನಾಲ್ಕನೇ ಫ್ಲೋರಲ್ಲಿ ಇದ್ದಾರೆ.
Hi hi guys, welcome back our YouTube channel.
Thank you thank you. ನೋಡಿ, ನನ್ಕ ಮುಂಚೆನೆ ಬಂದ್ಬಿಟ್ಟು ಆಟ ಆಡ್ತಾರೆ.
ನಾನು ಎಡಿಟ್ ಮಾಡ್ತಾ ಇದ್ದೆ.
ಸುಸ್ತಾಯ್ತು ನಂಗೆ ಮೆಟ್ಲು. ತಿನ್ನಕ್ಕೆ ಏನೋ ಮಾಡಿದ್ದಾಳೆ ಸ್ಪೆಷಲಾಗಿ Maggi. Thank you so much. Thanks. ಅಬ್ಬ, ಇಷ್ಟು ಮರ್ಯಾದೆ ಐತಲ್ಲ ಅಷ್ಟು ಸಾಕು.
ಹೌದಪ್ಪ.
ನೋಡಿ, ಕೆಲಸ ಇಲ್ಲದೆ ವಿಡಿಯೋ ಎಡಿಟಿಂಗ್ ಮಾಡ್ತಾವಳೆ, ಏನೋ ಮಾಡಿದ್ದಾರೆ.
ಇವತ್ತಿನ ವ್ಲಾಗ್ ಗೈಸ್, ಇವತ್ತಿನ ವ್ಲಾಗ್ Editing ಮಾಡ್ತಾ ಇದ್ದೀವಿ.
Coming soon.
ಸೊ ವೇಟ್ ಮಾಡಿ ನನ್ನ ವ್ಲಾಗ್ಗೋಸ್ಕರ. Thank you so much for watching my video.
ಬಾ, ಊಟ ಮಾಡಮ್ ಬರ್ಲೆ.
ಯಾಕೆ ಹಂಗೆ ಬಡ್ಕೋತಾ ಇದೆಯಾ?
ಖುಷಿಗೆ
ಆಫ್ಟರ್ ಲಾಂಗ್ ಟೈಮ್ ನಾಲ್ಕು ಜನ ಸೇರಿರೋದು, ಈಗ ಬ್ಯಾಟಿಂಗ್ ಮಾಡೋದು.
ಹೌದು. ಈ ಹುಡುಗಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾಳೆ ಮೇಡಮ್ ಅವರು.
ಇವ್ಳು
ಸ್ವಲ್ಪನೂ ಮಾನ ಮರದಿಲ್ಲ, ಫ್ರೆಂಡ್ಸಿಗೆ ಒಂಚೂರು ಮರದಿ ಕೊಡ್ಬೇಕನ್ನೋದಿಲ್ಲ.
ಫೋನೇ ಮಾಡಲ್ಲ ಅವಳು.
ಫೋನ್ ಮಾಡಿದ್ರೆ ಎತ್ತೋದು ಇಲ್ಲ ಅವಳು.
ಫೋನ್ ಇಲ್ಲ, ಎತ್ತೋದು ಇಲ್ಲ. ಸೊ ಅಷ್ಟು ಬ್ಯುಸಿ ಆಗಿದ್ದಾರೆ.
ಘಮ ಘಮ ಅಂತೈತೆ ಮ್ಯಾಗಿ.
ಸೊ ಮ್ಯಾಗಿ ತಿನ್ನಿ, ಆರೋಗ್ಯ ಉಳಿಸ್ಕೊಳ್ಳಿ.
ಏ, ಆರೋಗ್ಯಕ್ಕೆ ಒಳ್ಳೇದಲ್ಲ ಇದು.
ಸೊ ಅದಕ್ಕೆ ಆಪೋಸಿಟ್.
ಅಲ್ಲ, ಇದು ಬೇಗ ಆಗುತ್ತಂತ ಬೇ ಮಾಡ.
ಇನ್ಸ್ಟೆಂಟ್ ಮ್ಯಾಗಿ ಮಾಡಿದಾಳೆ.
ಹೌದಾ?
It's okay. S, ಈಗ ಫುಲ್ಲು ತಿಂದ್ಬಿಟ್ಟು.
ಸೊ ಬನ್ನಿ, ಬೇಗ ಬೇಗ ತಿಂದ್ಬಿಡೋಣ.
ಪಾ ಪೂಜಕ್ಕ, ನಾನು ವೈಶು ಅಂತ ತಿಂತೀವಿ, ನೀನು
ಎಲ್ಲ ಫ್ರೆಂಡ್ಸ್ ಎಲ್ಲ ಫ್ರೆಂಡ್ಸ್ ಹಿಂಗೆ ಸೇರ್ಕೊಂಡಾಗ ಒಟ ಒಟ ಒಟ.
ಲೇ. ಅದು ನನ್ನ ಆಸೆ ಮಲ್ಲಿಗೆ ಆಡಂಬ್ರಿ ಲೇ.
ನನ್ನ ಆಸೆ ಮಗೆ
ಯವ್ವ,
ಹೆಂಗ್ ಮಾಡಿರಲ್ಲ ಖರಾಬ್.
ಏ ಬಾ, ಅದು ಆಡ್ತೀನಿ ಅದೇ.
ಏ, ಅದಾಗ ಅದು ಸ್ಟಾರ್ಟ್ ಆಗಿದೆ ಈಗ.
ಹ್ಮ್
ತಡಿ ಒಂದ್ ನಿಮಿಷ.
ನನ್ನ ಆಸೆ ಮಲ್ಲಿಗೆ ಯಾವ್ದು ಹಾಕಿದ್ಯಾ?
ಎಸ್, ಪೂಜಾ ಇಲ್ಲಿದ್ದಾಳೆ ಈಗ ಸದ್ಯಕ್ಕೆ.
ಯಾವುದು ಯಾವ್ದು ಹಾಕಿದ್ಯಾ?
ಅವಳೇ ಕ್ಯಾಮ್ರಾಮನ್ ನಮಗೆ, ಮೂವರ್ಗೆ ಹೆಲ್ಪ್ ಮಾಡ್ತಿದ್ದಾಳೆ.
ಅಫ್ಕೋರ್ಸ್.
ನಾನು ಚೆನ್ನಾಗಿ ಬಂದಿದ್ದ ಕುಂತಿದ್ದ.
ಪೂಜಾಕ ಸಖತ್ತಾಗಿದ್ದಾಳೆ, ನೋಡಿ ಬೇಕಾ. ಇವಾಗ ಫೈನಲಿ ಎಲ್ಲ ಎಂಜಾಯ್ಮೆಂಟ್ ಆಯಿತು. ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಎಸ್, ಇವಾಗ ಎಲ್ಲಾದ್ರೂ ಆಚೆ ಹೋಗೋಣ ಅನ್ಕೊತಾ ಇದೀವಿ. ಎಲ್ಲರೂ ಮಿಕ ಮಿಕ ಅಂತ ನೋಡ್ತಾರೆ ನನ್ನ.
ನಮಸ್ಕಾರ ಫ್ರೆಂಡ್ಸ್.
ಇವ್ರದ್ದೆಲ್ಲ ವ್ಲಾಗ್ ಸಖತ್ತಾಗಿದೆ, ನೀವು ನೋಡಿ ಅವ್ರ ವ್ಲಾಗಲ್ಲಿ.
ಅದು ಸ್ಟಕ್ ಆಗಿದೆ.
ಸ್ಟ್ರಕ್ ಆಗಿದೆಯಂತೆ.
ಸಖತ್ತಾಗಿ ವ್ಲಾಗ್ ಮಾಡಿದ್ವಿ, but no
ಮತ್ ಸಿಗ್ತೀವಿ, ಬಾಯ್.
S, ಮತ್ತೆ ನಾವು ಆಚೆ ಹೋಗ್ಬೇಕು ಅಂತ ಆಟೋ ಬುಕ್ ಮಾಡ್ತಾ ಇದ್ದಾರೆ ಇವಾಗ.
use.
ಎಸ್, ನೋಡೋಣ ಎಲ್ಲಿ ಹೋಗ್ತೀವಿ ಏನು ಅಂತ.
ಆ ಮತ್ತೆ ಸಿಗುವ, bye.
Yes, let's update.
So wait.
Yes, ಬೇಗ ಬೇಗ ಬುಕ್ ಮಾಡು. ಈ ಹುಡುಗಿ ನೋಡಿದಿರ ಎಲ್ಲಾದರೂ? ಅಕ್ಕ ನೀನು ಸಾಮಾನ್ಯದೋಳಲ್ಲ ಅಕ್ಕ.
ಅಕ್ಕ ನೀ ಚೆನ್ನಾಗಿದ್ದೀಯಾ?
ಎಲ್ಲೋ ನೋಡಿದೀವಲ್ಲ.
ಚೆನ್ನಾಗಿದೆ ನೋಡಿ, ಕ್ಯೂಟ್ ಬರ್ಡ್ಸ್. ಹಾಕು ಮಗ್ನ, ಅಲ್ಲೋಗ್ಬಿಟ್ಟಿದೆ ನೀನು. ನೋಡಿ ನೋಡಿ. ಎಸ್, ಇವಾಗ ರೆಡಿ ಆಯ್ದ್ವಿ, ಹೊರಡ್ತಾ ಇದ್ದೀವಿ. Let's go. S, ಇವಾಗ ಫೈನಲಿ ಹೊರಟಿದ್ದೀವಿ.
ಇರು,
ಇವಳು ಕಾಪಿ ಮಾಡ್ತಾ ಇದ್ದಾಳೆ, ಸರಿ ಇಲ್ಲ ಇವಳು. ನೋಡಿ, ಇವಳು vlogger for camera.
it's too much.
Yes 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 yes
ಇರು, ನಾನು ಮಾಡ್ತಿದ್ದೀನಿ. ಬೇಕಂತ ದೂರ ಝೂಮ್ ಮಾಡಬೇಡ.
ಝೂಮ್ ಬ್ರೈಟ್ನೆಸ್
yes, ಇವಾಗ ಫೈನಲಿ ಫೈನಲಿ ಹೊರಡ್ತಾ ಇದ್ದೀವಿ. ಎಸ್, let's start. ಎಲ್ಲಿ ಹೋಗ್ತಾ ಇದ್ದೀವಿ? ಪ್ಲಾನೇ ಇಲ್ಲ ನೋಡಿ, ಅನ್ಎಕ್ಸ್ಪೆಕ್ಟೆಡ್ ಪ್ಲಾನು. ಎಲ್ಲಿ ಹೋಗ್ತಾ ಇದ್ದೀವಿ?
ಹೋದಾಗ ತೋರಿಸ್ತೀವಿ.
ಎಸ್, ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೆ. ನಾನು ಹುಡುಗ ಏನೋ ಮಾಡ್ತಾನೆ ನಾನು. ಈ ದೇವಸ್ಥಾನಕ್ಕೆ ನಾನು ಯಾವಾಗಲೂ ಬರ್ತಿದ್ದೆ. I mean seventh R ಟೆಂತಲ್ಲಿದ್ದಾಗ ಬರ್ತಿದ್ದೆ ನಾನು, ನನ್ನ ಫ್ರೆಂಡ್ ನಯನ. ಅವಳು ಈ ವ್ಲಾಗ್ ನೋಡಿದ್ರೆ ಅವಳಿಗೆ ಗೊತ್ತಾಗ್ಬೋದೇನೋ. ಎಸ್, ಪೂಜಾವ ನಮ್ಮ ವ್ಲಾಗಲ್ಲಿ ಇಲ್ಲ, ಅವಳು ಹೋದ್ಲು ಮನೆಗೆ, ಎಮರ್ಜೆನ್ಸಿ ಕಾಲ್ ಬಂತು ಅಂತ ಹೋಗ್ಬಿಟ್ಲು.
ಏನ್ ಕೇಳ್ಸುತ್ತೆ ಏನ್ ಕೇಳ್ಸುತ್ತೆ ನಿಮ್ಗೆ?
ಈ ಹುಡುಗಿ ತುಂಬ ಇರಿಟೇಟ್ ಮಾಡ್ತಾಳೆ ಲಪ್ಪರ್ ಹೌದಲ್ಲ ಮತ್ತೆ.
ಹಲೋ ಮೇಡಮ್, ಎಲ್ಲಿದ್ದೀರಾ ಮೇಡಮ್?
ಎಸ್, ಅವಳ ಫ್ರೆಂಡಿಗೆ ಫೋನ್ ಮಾಡಿದ್ದಾಳೆ, ಅವ್ರ ಮನೆಗೆ ಹೋಗೋಣ ಅಂತ.
ಏ ಪೀಣ್ಯ ಬಂದಿದ್ದೆ ನೀವು. ಹಾಂ, ಇಲ್ಲೇ ಇದ್ದೀನಿ, ಮನೆ ಹಚ್ಚಕ್ಕಿದ್ದೀವಿ.
ನೋಡಿ ಗೈಸ್, ಪ್ಯಾಂಟ್ ನೋಡಿ ಗೈಸ್.
ಅವಳ ಪ್ಯಾಂಟ್ ನೋಡಿ ಚಪ್ಪರ್ ಥರ ಹಾಕೊಂಡಿದ್ದಾಳೆ.
ಅವಳು ಯಾವಾಗಲೂ ಇದೇ ಥರ ಗೈಸ್, ಚಪ್ರಿ ಜಾತ್ರೆ.
ಚಪ್ರಿ ಸ್ಟೈಲ್ ಜಾಸ್ತಿ.
ಮತ್ತೆ
ಈಗ ಚಂದು ಮನೆಗೆ ಹೋಗ್ತಾ ಇದ್ದೀವಿ.
ಅವಳ ಮುಖ ತೋರಿಸ್ಬೇಡ, ಏನೋ ಅನ್ಕೋತಾರೆ.
ಈಗ ಪೀಣ್ಯದಲ್ಲಿ
ಸೊ ಇವಾಗ ನಾನು ಮನೆಗೆ ಹೋಗ್ತಾ ಇದ್ದೀವಿ.
ಹಿಂಗೆ ಯಾಕೆ ಹೋಗ್ತಿದ್ಯಾ?
ನೀವೇ ಹೇಳ್ಬೇಕು.
ಮಾಡಕ್ ಕೆಲ್ಸ ಇಲ್ದೆ ಕರ್ಕೊಂಬಂದವ್ರೆ ಬಸ್ಸಲ್ಲಿ. ನಂಗೆಲ್ಲ ಇರಿಟೇಟ್ ಆಗ್ತಾ ಇದೆ. ಇಬ್ರು ತುಂಬಾ ಕೆಟ್ಟವ್ರು, ಏನೇನೋ ಮಾತಾಡ್ತಾ ಇದ್ದಾರೆ. ಇವಳು ನನಗೋಸ್ಕರ ಟೀ ತರ್ತಾ ಇದ್ದಾಳೆ.
ನನಗ್
Yes, one cup with torch off ಮಾಡ್ಬೇಕಲ್ಲ ಅಲ್ಲಿಂದ.
ಏಯ್, ನನ್ನ ಬ್ಲಾಗ್ ಸೈಡ್ ಸೈಡ್ ಮೇಲಿದೆ ಇನ್ನು.
ಈ ಮೇಲೆ ಮೇಲೆ. Hi uncle, hi hi ಮಾಡಿ ನನ್ನ ವ್ಲಾಗಿಗೆ.
ಏನು ಅದು ಹೆಸರು ತೋರಿಸ್ಬೇಡ.
ನೋಡೋಣ ಏನೇನು ಇಷ್ಟ ಆಗುತ್ತೆ. ಇಷ್ಟ ಆದರೆ ತಗೊಳ್ಳೋದು, ಇಲ್ಲಾಂದರೆ
ಅಷ್ಟೆ, ಏನೂ ಇಲ್ಲ.
ಪಾಪ ಗೈಸ್, ವೈಷ್ಣವಿ ಅವರು ಒಂದು ವ್ಲಾಗ್ ಮಾಡಿದ್ರು, ಅದೆಲ್ಲ ವೈಕಂತ ಹೋಯ್ತು.
ಸ್ಟುಡಿಯೋದಲ್ಲಿ ಬಂದ್ಬಿಟ್ಟು ಡ್ರೆಸ್ ಟ್ರಯಲ್ ಮಾಡ್ತೀವಿ.
ಜೂಡಿ ಅಲ್ಲ, ಇಂಟು ಇಂಟು
ಇಂಟೋನ್ ಅಂತೆ, ನನಗೂ ಗೊತ್ತಿಲ್ಲ ಫಸ್ಟ್.
ಇಂಟರ್ನ್ ಅಲ್ಲೇ
ಏನು ಹೇಳು, ಪರವಾಗಿಲ್ಲ.
ಇಂಟರ್ನ್
ಇಂಟೂನ್ ಹ್ಞೂ
ಇಂಟ್ಯೂನ್.
ಇಂಟಿದು ಬಂದ್ಬಿಟ್ಟು
ಇಂಟ್ಯೂನ್ ಇಲ್ಲಿದೆ ನೋಡಿ.
ಅದು mirror does not lie, you look share your look on Insta with Intune fashion.
cool. yes, ಹೇಗಿದೆ Dress?
ಬರೀ ಬಿಲ್ಡಪ್ಗಳೇ ಆಗೋಯ್ತು ಇವ್ರದ್ದು.
ನಾನು ತಗೊಂಡು ವಿತ್ ಬಿಲ್ ಸಮೇತ ಕಳಿಸ್ತೀನಿ.
ತಿಕ್ಕ ಮುಚ್ಕೊಂಡಿರು.
ಇವಳ ಥರ ಬಂದ್ಬಿಟ್ಟು.
ಬಿಲ್ಡಪ್ ಗರ್ಲ್ಸ್ ಗೈಸ್, build-up ಅದ್ದಿ
ಈ ಸುಮ್ಮನೆ ಇರೆ, ಸು ಆಫ್ ಮಾಡಲೆ.
ನೋಡಿ ಬಣ್ಣ.
ಇದು ನಾನು ತಗೊಳ್ಳೆ, ಇದು ಚೆನ್ನಾಗದ.
ಹ್ಞೂ
ನಾನು ಇದು ಫಿಕ್ಸು.
ಹ್ಞೂ, ಫಿಕ್ಸ್ ಆಗ್ಬೋದು.
ಎಸ್
ಈ ಥರ ರೆಡ್ ಕಲರ್ ಯಾವುದೂ ಇರಲಿಲ್ಲ ಟೈಮಲ್ಲಿ.
ಎಸ್ ಫೈನಲಿ ಎರಡು ತಗೊಂಡಾಯ್ತು.
ಇಂಟೂನ್ ಅಂತ ಹಾಕಿರ್ಬೇಕಿತ್ತಲ್ಲ.
ಈಗ ಆಟೋ ಬುಕ್ ಮಾಡಿದ್ದೀನಿ, ಈಗ ಹೊರಡುವ ಸಮಯ. ಬಾಯ್. ಇದೇ ಶಾಪಲ್ಲಿ ತಗೊಂಡಿದ್ದು.
ಗೈಸ್, ಯಾರಾದರೂ ವಿದ್ಯಾರಣ್ಯಪುರದಲ್ಲಿದ್ದರೆ ಈ ಈ ಇದಕ್ಕೆ ಬನ್ನಿ, ಫಾರ್ಟಿ ಪರ್ಸೆಂಟ್ ಆಫರ್ ಇದೆ.
ಪ್ರಮೋಟ್ ಮಾಡ್ತಾ ಇದ್ದಾರೆ ಮೇಡಮ್ ಅವರು.
ಏ ಯಾವ ಯಾವ ಪ್ರಮೋಷನ್ ಇಲ್ಲ, ಯಾವುದೂ ಇಲ್ಲ.
ಏನಿಲ್ಲ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ.
ಫಾರ್ಟಿ ಪರ್ಸೆಂಟ್ ಆಫರ್ ಕೂಡ ಇದೆ.
ಈ ಹುಡುಗಿ ಅದನ್ನ ಬಿಡಲ್ಲ, ಬಿಟ್ಟಿ ಪ್ರಮೋಷನ್ ಕೊಡ್ತಾ ಇದ್ದಾಳೆ.
ಅಲ್ಲ, ಬಿಟ್ಟು ಪ್ರಮೋಷನ್ ಯಾಕೆ ಕೊಡ್ತಾ ಇದ್ದೀರಾ?
ಪರವಾಗಿಲ್ಲ, ಬನ್ನಿ ಎಲ್ಲರೂ ತಗೊಂಡೋಗಿ. ಎಸ್, ಅವಳೊಂದು ನಾನೊಂದು ತಗೊಂಡಿದ್ದೀವಿ, ಇಬ್ಬರದು ಒಟ್ಟಿಗೆ ಇದೆ.
ಏ ಬುಟ್ಟಿ ಪ್ರಮೋಷನ್ ಅಂತ ಅಲ್ಲ, ಏನಾರ ಒಂದು ಹಿಂಗ್ ಮಾಡಿದ್ರೇನೆ ನಮ್ದು ಯೂಟ್ಯೂಬ್ ಮುಂದೆ ಹೋಗೋದು.
ಅಲ್ಲಿ ಈಗ ಎರಡು ಟಾಪ್ಸ್ ತಗೊಂಡಾಯ್ತು. ಸೊ ಫಾರ್ಟಿ ಪರ್ಸೆಂಟ್ ಆಫರ್ ಇದೆ. ಯಾರಿಗೆಲ್ಲ ನೀವು ಬೇಕಾಗಿದ್ರೆ ಈ ಈ ಶಾಪ್ಗೆ ಬಂದು ವಿಸಿಟ್ ಮಾಡಿ. ಎಸ್ ಅವ್ರ ಎಸ್ ಫೈನಲಿ ಬಂದಾಯಿತು. ಬಂದು ಫ್ರೆಶ್ ಅಪ್ ಆಗಾಯಿತು. ಸೊ ಇವಾಗ ಮಲಗುವ ಸಮಯ. Time almost ten o'clock ಆಗಿದೆ. ನಾನು ಅವಳು ಒಬ್ಬಳೆ ಅಲ್ಲಿಂದನೇ ವಾಕ್ ಮಾಡಿಕೊಂಡೆ ಬಂದ್ವಿ ಇಬ್ಬರೂ. ಎಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ವಿಶ್ ನಾನು ಮಾಡೋ ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. So thank you so much. Love you all. Good night. Bye.